ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಮೊಟ್ಟೆ ಸಿಪ್ಪೆನ ನಾವು ಬಿಸಾಕ್ಬಿಡ್ತೀವಿ ಮೊಟ್ಟೆ ಬೇಯಿಸಿದಾದ್ಮೇಲೆ. ನಾನು ಅದೇ ಮೊಟ್ಟೆ ಸಿಪ್ಪೆನ ಯೂಸ್ ಮಾಡಿಕೊಂಡು ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲು ಈ ರೀತಿ ಬಿಸಿನೀರು ಕಾಯೋದಕ್ಕೆ ಇಡಬೇಕು ನಾವು. ನಾನೊಂದು ಪ್ಯಾನಲ್ಲಿ ಬಿಸಿನೀರು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನಾನು ಮೊಟ್ಟೆ ಸಿಪ್ಪೆ ಎಲ್ಲ ಒಡೆದು ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇದ್ರೊಳಗಡೆ ಹಾಕೊಂಡು ಇವಾಗ ನೀಟಾಗಿ ಕುದಿಯೋ ನೀರೊಳಗಡೆ ಚೆನ್ನಾಗಿ ಕುದಿಸ್ಕೊಬೇಕು. ಏಕೆಂದರೆ ಮೊಟ್ಟೆನಲ್ಲಿರೋ ಗಲೀಜು ಅಥವಾ ಸ್ಮೆಲ್ ಏನಾದರೂ ಇದ್ದರೆ ಹೋಗಬೇಕು. ಇದಾಗಿದ್ದಾದಮೇಲೆ ಅದು ಡ್ರೈ ಆಗಬೇಕಲ್ವಾ, ಅದಕ್ಕೋಸ್ಕರ ನೋಡಿ ಇಲ್ಲಿ ತವಾ ಇಟ್ಕೊಂಡು ತವಾ ಮೇಲೆ ಬಿಸಿ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ನೀಟಾಗಿ ಇದು ಫುಲ್ಲು ಡ್ರೈ ಆಗಬೇಕು, ತೇವಾಂಶ ಅನ್ನೋದು ಇರಬಾರ್ದು. ಏಕೆಂದರೆ ಮುಂದೆ ನಾನು ತೋರಿಸ್ತೀನಿ ಯಾಕೆ ತೇವಾಂಶ ಇರಬಾರ್ದು, ಯಾಕೆ ಡ್ರೈ ಮಾಡಿ ಇಷ್ಟು ಪ್ರೊಸೀಜರ್ ಮಾಡ್ಕೊಬೇಕು ಇದನ್ನು ಮೊಟ್ಟೆನ ನಾವು ಅಂತ ಹೇಳ್ಬಿಟ್ಟು. ನಾನಿಲ್ಲಿ ನೋಡಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇದು ಬ್ಲೇಡು ನಾವು ಡೈಲಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ. ಇದಕ್ಕೋಸ್ಕರ ನಾವು ಶಾಪಿಗೆ ತೊಗೊಂಡೋಗಿ ನಾವು ರೆಡಿ ಮಾಡೋದಕ್ಕಿಂತ ಈ ರೀತಿ ಮೊಟ್ಟೆ ಸಿಪ್ಪೆನ ಅಟ್ಲೀಸ್ಟ್ ಒಂದು 15 ಡೇಸಿಗೆ ಒಂದು ಸಲ, ಒಂದು ಮಂತಿಗೆ ಒಂದು ಸಲ ಈ ರೀತಿ ನಾವು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಇದ್ರೊಳಗಡೆ ನೋಡಿ ಈ ರೀತಿಯಾಗಿ ತುಂಬ ಚೆನ್ನಾಗಿ ನಿಮಗೆ ಬ್ಲೇಡು ವರ್ಕ್ ಆಗುತ್ತೆ, ತುಂಬ ಶಾರ್ಪ್ ಕೂಡ ಆಗುತ್ತೆ. ಈ ರೀತಿಯಾಗಿ ನೀವು ಒಂದು ಸಲ ನಿಮ್ಮ ಮನೆಯಲ್ಲಿ ಮೊಟ್ಟೆ ಸಿಪ್ಪೆ ಸಿಕ್ಕಿದಾಗ ಈ ಥರ ಮಾಡಿ ನೋಡಿ, ನಿಮಗೆ ಮಿಕ್ಸಿ ಜಾರ್ ಅನ್ನೋದು ಮನೆಯಲ್ಲೇ ರೆಡಿ ಆಗಿಬಿಡುತ್ತೆ. ಇಷ್ಟು ಜಾರನ್ನ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು, ಬೇಗ ಬೇಗ ನೀವು ಮಿಕ್ಸಿ ಮಾಡ್ಕೊಬೋದು ಏನಾದರೂ ನೀವು ಗ್ರೈಂಡ್ ಮಾಡಬೇಕಿದ್ರೆ. ಇವಾಗ ನೆಕ್ಸ್ಟು ಈ ಪೌಡ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾನು ಒಂದು ಬೌಲಲ್ಲಿ ನೀಟಾಗಿ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. 1 ಸ್ಪೂನ್ ಕೊಬ್ಬರಿ ಎಣ್ಣೆ, 1 ಸ್ಪೂನ್ ಹರಳೆಣ್ಣೆ, 1 ಸ್ಪೂನ್ ನೀಲಗಿರಿ ಎಣ್ಣೆ ಹಾಕ್ಕೊಂಡು ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಈ ಒಂದು ವೇಸ್ಟ್ ಚಿಕ್ಕದು ಕಾಟನ್ ಬಟ್ಟೆ ತೊಗೊಂಡು ಅದಕ್ಕೆ 2 ಸ್ಪೂನ್ ನಾನಿಲ್ಲಿ ಮೊಟ್ಟೆ ಪೌಡ್ರು ತೊಗೊಂಡು ಈ ರೀತಿಯಾಗಿ ಕಟ್ಕೊಂಡಿದ್ದೀನಿ ನೋಡಿ, ಉಂಡೆ ಮಾಡಿಕೊಂಡು. ಇದನ್ನು ಈಗ ಎಣ್ಣೆ ಒಳಗಡೆ ಚೆನ್ನಾಗಿ ಡಿಪ್ ಮಾಡ್ಕೊಬೇಕು ನೋಡಿ, ಈ ರೀತಿಯಾಗಿ ನೀಟಾಗಿ ಡಿಪ್ ಮಾಡಿಕೊಂಡು ಇದನ್ನು ಇವಾಗ ಯಾರಿಗೆಲ್ಲ ಮಂಡಿ ನೋವಿದೆ, ನಡೆಯೋದಕ್ಕಾಗೋದಿಲ್ಲ, ಮಂಡಿ ಹಿಡ್ದಂಗೆ ಆಗ್ತಿದೆ, ಅವರು ಇದನ್ನು ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅವರಿಗೆ ಬೇಗ ಮಂಡಿ ನೋವು ಅನ್ನೋದು ಗುಣ ಆಗುತ್ತೆ. ಹಾಸ್ಪಿಟಲ್ಗೆ ಹೋಗೋ ಅವಶ್ಯಕತೆಯೇ ಇರಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ನೆಕ್ಸ್ಟು ಟಿಪ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇನ್ನೂ ಮೊಟ್ಟೆ ಸಿಪ್ಪೆ ಮಿಕ್ಕಿದೆ ಇಲ್ಲಿ ಪೌಡ್ರ್ ಮಾಡಿರೋದು. ಇಲ್ಲಿ ಗಿಡಗಳಿಗಂತೂ ಇದು ಹೆಚ್ಚು ಕ್ಯಾಲ್ಶಿಯಂ ಇರೋದ್ರಿಂದ ನಮಗೆ ಮೊಟ್ಟೆನಲ್ಲಿ ನಮಗೆ ಗಿಡಗಳಿಗೆ ಈ ಥರ ಪೌಡ್ರು ಮಾಡಿ ನೀವು ಹಾಕೋದ್ರಿಂದ ನಿಮ್ಗೆ ಎಷ್ಟು ಹೂವು ಬಿಡ್ತಿತ್ತು ಇಷ್ಟು ದಿನ, ಇದಕ್ಕಿಂತ ನಿಮಗೆ ಡಬ್ಬಲ್ ಬಿಡುತ್ತೆ. ಮತ್ತು ಗಿಡ ಕೂಡ ತುಂಬ ದಟ್ಟವಾಗಿ ಬೆಳೆಯುತ್ತೆ. ನಿಮಗೆ ಗಿಡಗಳಿಗಂತೂ ಒಂದು ಒಳ್ಳೆ ಔಷಧಿ ಆಗಿರುತ್ತೆ. ನೀವು ಹೊರಗಡೆಯಿಂದ ಏನಾದ್ರೂ ಔಷಧಿ ತೊಗೊಂಡು ಬಂದು ಕೆಮಿಕಲ್ಲು ಹಾಕ್ಬೇಕು ಅಂದ್ಕೊಂಡಿದ್ರೆ ಅದನ್ನು ಬಿಟ್ಟು ನೀವು ಈ ಥರ ನಿಮ್ಮ ಮನೆಗೆ ಮೊಟ್ಟೆ ತೊಗೊಂಡು ಬಂದಾಗ ಸಿಪ್ಪೆನ ಬಿಸಾಕೋ ಬದಲು ಈ ಥರ ಗ್ರೈಂಡ್ ಮಾಡಿ ಆ ಪೌಡ್ರನ್ನ ನೀವು ಒಂದು ಸಲ ಈ ಥರ ಹಾಕ್ಕೊಂಡು ಬನ್ನಿ. ಎಷ್ಟು ಗಿಡಗಳು ನಿಮಗೆ ಹೂ ಬಿಡುತ್ತೆ. ನಾರ್ಮಲಾಗಿ ಏನು ಬಿಡ್ತಾಯಿದ್ವು ಅದಕ್ಕೆ ಡಬ್ಬಲ್ ಅಂತೂ ನಿಮಗೆ ಹೂ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು. ಈ 3 ಟಿಪ್ಸಲ್ಲಿ ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿರಿ. ನಾನು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ನ ತೊಗೊಂಡು ಬರ್ತೀನಿ, ಒಳ್ಳೊಳ್ಳೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. Thank you.